ನಮಸ್ತೆ ವೀಕ್ಷಕರೇ, ಈ ವಿಷಯದ ಬಗ್ಗೆ ಮಾತಾಡೋದಕ್ಕೆ ತುಂಬಾ ಬೇಸರ ಆಗ್ತಿದೆ. ಯಾಕೆ ಅಂದರೆ ಇದು ಒಂದು ಹೆಣ್ಣು ಮಗಳು ದಾರುಣ್ಯವಾಗಿ ಅಂತ್ಯವಾಗಿದ್ದಾಳೆ. ಈ ವಿಚಾರ ಕೇವಲ ತಮಿಳುನಾಡಿಗೆ ಸೀಮಿತವಾಗಿಲ್ಲದೆ ದೇಶಾದ್ಯಂತ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಚರ್ಚೆ ಆಗುತ್ತಿದೆ. ಸೊ ಏನು ವಿಚಾರ ಅಂತಂದರೆ, ರಿತನ್ಯ ವಯಸ್ಸು 27, ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಹುಡುಗಿ, ಒಳ್ಳೆ ಸಂಸ್ಕಾರ ಇರುವಂತಹ ಒಂದು ಹುಡುಗಿ ಆಗಿರ್ತಾರೆ. ಇವರ ತಂದೆ ಬಂದು ಅಣ್ಣಾದೊರೆ, ಇವರು ಗಾರ್ಮೆಂಟ್ಸ್ ಕಂಪನಿಯ ಮಾಲೀಕರಾಗಿರ್ತಾರೆ. ಇವರು ಮಗಳಿಗೆ ಮದುವೆ ಮಾಡೋ ವಿಚಾರವಾಗಿ 27 ವರ್ಷ ಆಗಿದೆ, ವಿದ್ಯಾಭ್ಯಾಸ ಮುಗಿದಿದೆ, ಸೊ ಮದುವೆ ಮಾಡೋಣ ಅಂತೇಳಿ ಇವರು ಕವಿನ್ ಕುಮಾರ್ ಎಂಬಾತನಿಗೆ ಮದುವೆನ ಮಾಡಿಕೊಟ್ಟಿರ್ತಾರೆ. 2.5 ಕೋಟಿ ವೆಚ್ಚದಲ್ಲಿ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ. ಅದ್ಧೂರಿಯಾಗಿ ಮದುವೆ ಮಾಡಿರ್ತಾರೆ. 800 ಗ್ರಾಮ್ ಚಿನ್ನ ಹಾಕಿ ಮದುವೆ ಮಾಡಿರ್ತಾರೆ. 70 ಲಕ್ಷದ ವೋಲ್ವೋ ಕಾರ್, 70 ಲಕ್ಷದ ವೋಲ್ವೋ ಕಾರ್ ಇಷ್ಟೆಲ್ಲ ಕೊಟ್ಟು varadaksine ರೂಪದಲ್ಲಿ ಮದುವೆನ ಮಾಡಿಕೊಟ್ಟಿರ್ತಾರೆ. ಸೊ ಹುಡುಗನ ಮನೆ ಕಡೆ ಏನು ಬಡವ್ರಂತೇನಿಲ್ಲ, ಸಖತ್ತು ಆಗರ್ಭ ಶ್ರೀಮಂತರು. ಅವ್ರಿಗೆ 20 ಲಕ್ಷ ತಿಂಗಳಿಗೆ ಆ ಬಾಡಿಗೆನೇ ಬರ್ತಾಯಿತ್ತು ಮನೆ ಕಡೆಯಿಂದ, ಬೇರೆ ಮನೆ ಕಡೆಯಿಂದ. ಇವರು ಸಿಕ್ಕಾಪಟ್ಟೆ ರಿಚ್ ಅಂಡ್ ಆಗಿದ್ರು ಅಂತೇಳಿ ಸೊ ಹುಡುಗಿಯ ತಂದೆ ಮದುವೆಯನ್ನು ಮಾಡಿಕೊಟ್ಟಿರ್ತಾರೆ. ಮದುವೆ ಸಮಯದಲ್ಲಿ ರಿತನ್ಯ ಅವರ ತಂದೆ ಅಣ್ಣಾದೊರೆಯವರು 1/4 kg ಬಂಗಾರವನ್ನು ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟಿರ್ತಾರೆ. ಆದರೆ ಮದುವೆ ಆಗಿ ಕೇವಲ 2 ವಾರ ಅಷ್ಟೇ ಎಲ್ಲವೂ ಚೆನ್ನಾಗಿತ್ತು. ಆನಂತರ ಕವಿನ್ ಕುಮಾರ್ ಹಾಗೂ ಅವರ ತಂದೆ ತಾಯಿ ಎಲ್ಲರೂ ಅವರಿಗೆ, ಆಕೆಗೆ ಮಾನಸಿಕವಾಗಿ ದೈಹಿಕವಾಗಿ ತುಂಬಾ ಹಿಂಸೆ ಕೂಡ ಸ್ಟಾರ್ಟ್ ಆಗ್ತಾರೆ. ಸೊ ಯಾವ ಥರ ಹಿಂಸೆ ಅಂತಂದರೆ, ಯಾವ ಲೆವೆಲ್ಗಿರುತ್ತೆ ಹಿಂಸೆ ಅಂತಂದರೆ, ಇದು ಚಿತ್ರಹಿಂಸೆ ಅನ್ನೋಷ್ಟು ಆಕೆಗೆ ಅನ್ನಿಸ್ಬಿಟ್ಟಿರುತ್ತೆ. ಅತ್ತೆ ಮಾವ ಅಲ್ಲದೇ ಈ ಕಡೆ ಗಂಡ ಕೂಡ ಸಖತ್ತು ದೈಹಿಕವಾಗಿ ಕೂಡ ಹಿಂಸೆ ಕೊಡ್ತಾ ಇರ್ತಾರೆ. ಅತ್ತೆ ಮಾವ ಮಾನಸಿಕವಾಗಿ ಚಿತ್ರಹಿಂಸೆ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರೆ, ಗಂಡ ಈ ಕಡೆ ದೈಹಿಕವಾಗಿ ಹಿಂಸೆ ಕೂಡ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಸೊ ಆಕೆಗೆ ಅನಿಸ್ಬಿಡುತ್ತೆ, ನಾನು ಇಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ, ಇವರು ನನ್ನನ್ನು ಇರೋದಕ್ಕೆ ಬಿಡಲ್ಲ ಅಂತ ಹೇಳಿ ಸೊ ತಂದೆ ಮನೆಗೆ ಆಕೆ ಹೋಗ್ಬಿಡ್ತಾಳೆ. ಮನೆಯಲ್ಲಿ ಇದ್ದ ಕಾರಣ ರಿತನ್ಯ ಎಂದಿನಂತೆ ಆಕೆಗೆ ದೇವಸ್ಥಾನಕ್ಕೆ ಹೋಗುವ ಒಂದು ಅಭ್ಯಾಸ ಇರುತ್ತೆ. ಹಾಗಾಗಿ ಅವಳು ದೇವಸ್ಥಾನಕ್ಕೆ ಅಂತ ಹೇಳಿ ಅಮ್ಮನಿಗೆ ಹೇಳಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಸೊ ಅವಳೇ ಕಾರ್ ತೊಗೊಂಡು ಡ್ರೈವ್ ಹೋಗುವ ದಾರಿ ಮಧ್ಯದಲ್ಲಿ ತನ್ನ ತಂದೆಗೆ ಕೊನೆಯ ಬಾರಿ ಆಕೆ ವಾಟ್ಸಪ್ ಮೂಲಕ ಒಂದು ಆಡಿಯೋದಲ್ಲಿ ತುಂಬ ಆಕೆಯ ಅನುಭವಿಸಿದಂಥ ಒಂದು ಹಿಂಸೆ, ಒಂದು ತೊಳಲಾಟ, ಅಳುವನ್ನು ತನ್ನ ತಂದೆಯ ಬಳಿ ಹೇಳ್ಕೊಂಡಿದ್ದಾಳೆ. ನನ್ನನ್ನು ಇವರು ತುಂಬ ಹಿಂಸಿಸ್ತಿದ್ದಾರೆ, ತುಂಬ ಚಿತ್ರಹಿಂಸೆ ಕೊಡ್ತಿದ್ದಾರೆ, ನನ್ನ varadaksine ತಗೋಬಾ ಅಂತ ಹೇಳ್ತಿದ್ದಾರೆ, 1/4 kg ಚಿನ್ನ ತಗೋಬಾ ಅಂತ ಹೇಳ್ತಿದ್ದಾರೆ, ಅತ್ತೆ ಮಾವ ಕೂಡ ಈ ಕಡೆ ಹಸ್ಬೆಂಡ್ ಕೊಡದೆ ನನಗೆ ಹಿಂಸೆ ಕೊಡ್ತಿದ್ದಾರೆ ಅಂತ ಕೊನೆಯ ಬಾರಿ ತನ್ನ ತಂದೆಗೆ ಆಡಿಯೋ ಮೂಲಕ ತನಗಾಗಿರುವಂತಹ ಹಿಂಸೆ ಎಲ್ಲ ಆಕೆ ತನ್ನ ತಂದೆಗೆ ಹೇಳ್ಕೊಂಡಿದ್ದಾಳೆ. ಜೊತೆಗೆ ತನ್ನ ತಂದೆ ತಾಯಿಗೆ ಆಕೆ ಕ್ಷಮೆಯನ್ನು ಕೂಡ ಕೋರಿದ್ದಾಳೆ. ನನ್ನನ್ನು ಕ್ಷಮಿಸಿ ಅಪ್ಪ ಅಮ್ಮ, ನನ್ನಿಂದ ಇದನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಎಲ್ಲವೂ ಮುಗೀತು ಎನ್ನುವ ಮೂಲಕ ತನ್ನ ತಂದೆ ತಾಯಿಗೂ ಕೂಡ ಆಕೆ ಕ್ಷಮೆಯನ್ನು ಕೋರಿದ್ದಾಳೆ.
ನಂತರ ಕೀಟನಾಶಕ ಸೇವಿಸಿ ಕಾರಿನಲ್ಲೇ ಪ್ರಾಣ ಬಿಟ್ಟಿರುತ್ತಾಳೆ. ಸೊ ಆ ಮನಸ್ಸು ಎಷ್ಟು ನೊಂದಿರಬೇಕು, ಆ ಜೀವ ಎಷ್ಟು ಹಿಂಸೆ ಪಟ್ಟಿರಬೇಕು ಅಲ್ವಾ? ಅದನ್ನು ಅನುಭವಿಸಿದ ಆಕೆಗೆ ಗೊತ್ತಿರುತ್ತೆ ಎಷ್ಟು ಹಿಂಸೆ ಆಗಿರುತ್ತೆ ಅಂತ ಹೇಳಿ. ಸೊ ಆಕೆಯ ಕಾರು ತುಂಬ ಹೊತ್ತಿಂದ ಒಂದೇ ಜಾಗದಲ್ಲಿ ನಿಂತಿರೋದನ್ನು ಗಮನಿಸಿದ ಸ್ಥಳೀಯರು ಸೊ ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರಿಗೆ ಗೊತ್ತಾಗಿದೆ, ಸೊ ರಿತನ್ಯಾಳ ದೇಹ ಮೃತಪಟ್ಟಿದೆ ಅಂತೇಳಿ. ಸೊ ಆವಾಗ ಈ ವಿಷಯ ಜಗತ್ತು ಜಾಹೀರಾಗಿರೋದು. ಈ ವಿಷಯ ತಿಳಿದ ತಂದೆಯ ಮನಸ್ಸು ಹೇಗಾಗಿರಬೇಡ ಯೋಚನೆ ಮಾಡಿ. ಎಷ್ಟೆಲ್ಲ ಲಕ್ಷ ಕೋಟಿ ಖರ್ಚು ಮಾಡಿ ತನ್ನ ಮಗಳು ಸಂತೋಷವಾಗಿರಲಿ ಅಂತೇಳಿ ಮದುವೆ ಮಾಡಿಕೊಟ್ಟಿರುವ ತಂದೆಯ ಮನಸ್ಸು ಈ ಥರ ಮಗಳ ಪರಿಸ್ಥಿತಿ ಬಂದಿದೆ ಅಂತ ಕೇಳಿದಾಗ ಅವರಿಗೆ ಎಷ್ಟು ಆತಂಕ, ಎಷ್ಟು ನೋವು, ಎಷ್ಟು ಸಂಕಷ್ಟ ಆಗಿರ್ಬೋದು ಆಕೆಯ ತಂದೆಗೆ. ಇಂತಹ ಪರಿಸ್ಥಿತಿನ ಯಾವ ತಂದೆನೂ ಕೂಡ ನೋಡೋಕ್ಕೆ ಕಣ್ಣಿಂದ ಸಾಧ್ಯ ಆಗಲ್ಲ. ಯಾಕಂದರೆ ತನ್ನ ಮಕ್ಕಳು ತನ್ನ ಕಣ್ಮುಂದೆ ಚೆನ್ನಾಗಿರಲಿ ಅನ್ನೋದನ್ನು ಮಾತ್ರ ಬಯಸ್ತಾರೆ. ರಿತನ್ಯ ಅವರ ತಂದೆ ಅಣ್ಣಾದೊರೈ ಅವರು ಇವಾಗ ಕಾನೂನಿನ ಮೂಲಕ ಅವರ ತಂದೆ ಹೋರಾಟ ಮಾಡ್ತಿದ್ದಾರೆ. ತನ್ನ ಮಗಳಿಗೆ ಆದಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ತನ್ನ ಮಗಳಿಗೆ ನ್ಯಾಯ ದೊರಕಿಸಬೇಕು, ಸೊ ನ್ಯಾಯ ಕೊಡಬೇಕು ಅನ್ನೋ ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ರಿತನ್ಯಾಳ ಗಂಡ, ಅತ್ತೆ, ಮಾವ ಮೂರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಅರೆಸ್ಟ್ ಮಾಡಿದ ತಕ್ಷಣ ಹೋಗಿ ವಾಪಸ್ ಬಂದ್ಬಿಡುತ್ತಾ? ಯೋಚನೆ ಮಾಡಿ. ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಅವರಿಗೆ ಯಾವ ಶಿಕ್ಷೆ ಕೊಟ್ಟರೂ ಕಮ್ಮಿನೇ. ಸೊ ಗೌರ್ಮೆಂಟ್ ಒಳ್ಳೆ ಥರದ ಶಿಕ್ಷೆನ ಕಾನೂನು ಮೂಲಕ ಕೊಡಲೇಬೇಕು ಎಂದು ಕೇಳ್ಕೋಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಹೆಣ್ಮಕ್ಳ ಮೇಲೆ ನಡೀತಿರುವಂಥ ದೌರ್ಜನ್ಯ ನಿಲ್ಲಬೇಕು ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.